Hi guys, welcome back to my YouTube channel Mohitha Tales. So ಇವತ್ತಿನ ವಿಡಿಯೋ ಏನದ್ರ ಬಗ್ಗೆ ಅಂತ ನಾನು ಹೇಳೋದೇ ಬೇಡ, ನಿಮಗೆ ಗೊತ್ತಾಗಿರುತ್ತೆ ಇಷ್ಟೊತ್ತಿಗೆ. ಇನ್ನೇನು ನಾಳೆ ಗೌರಿ ಹಬ್ಬ, ನಾಳಿದ್ದು ಗಣೇಶ ಹಬ್ಬ. ಸೊ ಇದು ಹಬ್ಬದ ವ್ಲಾಗ್. <laughs> ಸೊ ನಾನು ಹೆಂಗೆ ಸೆಲೆಬ್ರೇಟ್ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಕ್ಚುಲಿ ನಾವು ಮನೇಲಿ ಗಣಪತಿ ಕೂರಿಸಲ್ಲ, ನಾವು ಜಸ್ಟ್ ಸಿಂಪಲಾಗಿ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ತಿನ್ಕೊಂಡು ಒಳ್ಳೊಳ್ಳೆ ಶೋಸ್ ಹಾಕಿರ್ತಾರೆ, ಟಿವಿ ನೋಡಿಕೊಂಡು ಅಷ್ಟೇ ಹಬ್ಬ. ರೆಡಿ ಆಗೋದಂತೂ ಮರ್ತೇ ಬಿಟ್ಟೆ. ರೆಡಿ ಆಗೋದಂತೂ ಕಂಪಲ್ಸರಿ ಎಲ್ಲ ಹಬ್ಬಕ್ಕೂ ನಾನಂತೂ ಮಿಸ್ಸೇ ಮಾಡಲ್ಲ. ನಾನು ಒಂದು 6th 5ತಿಂದ ಓನಾಗಿ ರೆಡಿ ಆಗೋಕ್ಕೆ ಶುರು ಮಾಡಿದ್ದು. ಅದಕ್ಕೂ ಮುಂಚೆ ಎಲ್ಲ ಅಮ್ಮ ರೆಡಿ ಮಾಡ್ತಾಯಿದ್ರು. ಸೊ ಒಂದು ಹಬ್ಬನೂ ಬಿಟ್ಟಿಲ್ಲ ನಾವು. ರೆಡಿ ಆಗೋದಂತೂ ಒಂಥರ ಕಂಪಲ್ಸರಿ. ರೈನ್ಬೋ ಬಂದಮೇಲಂತೂ ಇನ್ನೂ ಖುಷಿ ಹಬ್ಬ ಬಂದರೆ ಅವನ್ನ ರೆಡಿ ಮಾಡಿ ಅವ್ನ ಫೋಟೋ ತೆಗೆಯೋದೇ ಆಗುತ್ತೆ. ಅವ್ನಿಗೆ ಇವತ್ತೇ ಒಂದು ದಿವಸ ಮುಂಚೆನೇ ಸ್ನಾನ ಮಾಡಿಸ್ಬೇಕು ಬೇರೆ. ಸೊ ನಾವು ಆಗಲೇ ಹೇಳ್ದಂಗೆ ನಾವು ಏನೋ ಕೂರ್ಸಲ್ಲ, ಜಸ್ಟ್ ಪೂಜೆ ಮಾಡ್ತೀವಿ ಬಟ್ ನಮ್ಮ ಮಾಮನ ಮನೇಲಿ ಮಾಡ್ತಾರೆ ಚೆನ್ನಾಗಿ ಎಲ್ಲ ಗಣಪತಿ ಎಲ್ಲ ಕೂರಿಸ್ಬಿಟ್ಟು. ಬ್ಯಾಂಗ್ಳೂರಲ್ಲಿ ಹೋಗ್ಬೇಕಿತ್ತು, ಹೋಗೋಕ್ಕಾಗಲಿಲ್ಲ. ಲಾಸ್ಟ್ ಇಯರೆಲ್ಲ ಮುಂಚೆ ಎಲ್ಲ ಹೋಗ್ತಾ ಇದ್ದೆ, ಅಟೆಂಡ್ ಮಾಡ್ತಾಯಿದ್ದೆ. ಅಟೆಂಡ್ ಅಲ್ಲ, ನಾವೇ ಮುಂದೆ ನಿಂತು ಎಲ್ಲ ಡೆಕೋರೇಷನ್ ಮಾಡಿ ಅತ್ತೆ ಜೊತೆ ಈಚೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಐಟಮ್ ಎಲ್ಲ ಲಿಸ್ಟ್ ಮಾಡಿಕೊಂಡು ತಂದು ಫುಲ್ ಅಡುಗೆ ಮಾಡಿ ಕಾಯಿ ಕಡುಬು ಮಾಡೋದು ಕಲ್ತ್ಕೊಂಡಿದ್ದು. ಲಾಸ್ಟ್ ಇಯರ್ ನಾನು ಕಾಯಿ ಕಡುಬು ಮಾಡೋದು ಕಲ್ತ್ಕೊಂಡೆ, ನಮ್ಮ ಪಾಟಿ ಮಾ ಹೇಳ್ಕೊಟ್ಟಿದ್ದು. ಅಲ್ಲಿಂದ ಬಂದು ಮನೇಲಿ ನಾನು ಟ್ರೈ ಮಾಡಿದ್ದೆ. ನಾನೇ ನಮ್ಮ ಪಾಟಿಗೆ ಆ್ಯಕ್ಚುಲಿ ಆ ಪ್ಲೇಟ್ ಇಟ್ಕೊಂಡು ಹೆಂಗೆ ಇದು ಮಾಡೋದು ಅಂದ್ಬಿಟ್ಟು ಒಂದು ಶಾರ್ಟ್ ಟ್ರಿಕ್ ಹೇಳ್ಕೊಟ್ಟಿದ್ದೆ. ಅಲ್ಲಿ ಚೆನ್ನಾಗಿ ಬಂದಿತ್ತು, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲ ಇಷ್ಟಪಟ್ಟು ತಿಂದರು. ನಮ್ಮ ಮನೆಗೆ ಬಂದುಬಿಟ್ಟು ನಮ್ಮ ಮಮ್ಮಿ ತಿನ್ನಬೇಕು ಅಂತ ಹೇಳಿದ್ರು, ಮಾಡಿಕೊಟ್ಟೆ. ಒಂದು ಸ್ವಲ್ಪ ಸ್ವಲ್ಪ ಅಲ್ಲ, ಇಲ್ಲ ಒಂದು ಸ್ವಲ್ಪನೇ ಎಡವಟ್ಟಾಗಿತ್ತು. ಅಂದರೆ ಅದು ಅಕ್ಕಿ ಹಿಟ್ಟು ಒಂಥರ ಒಡ್ಕೊಡ್ಕಾಗೋಗಿತ್ತು. ಪಾಟಿ ಚೆನ್ನಾಗಿ ಅಕ್ಕಿ ಹಿಟ್ಟು ಮೇಲ್ಗಡೆ ಅದು ಚೆನ್ನಾಗಿ ಮಾಡಿದ್ದು. ಸೊ ಜಸ್ಟ್ ಇವಾಗ ಬಂದು ಕೂತ್ಕೊಂಡೆ ಅಮ್ಮನ ಜೊತೆ. ಹೂವು, ತೆಂಗಿನಕಾಯಿ, ಹಣ್ಣುಗಳು, ಎಲೆ ತರಕ್ಕೆ ಹೋಗಿದ್ದೆ. ವೀಳ್ಯದೆಲೆ ಇವ್ರ ಹತ್ರ ಇಸ್ಕೊಳ್ಳಿಲ್ಲ, ನಮ್ಮ ಮರ್ತ್ಕೊಂಡ್ಬಿಟ್ಟಿದೆ. ಸಂಜೆ ಆಗೋಯ್ತು, ಕತ್ತಲೆ ಆದಮೇಲೆ ಯಾರೂ ಗಿಡ ಮುಟ್ಟಲ್ಲ, ಅದಕ್ಕೆ ಅಲ್ಲೇ ಹೋಗಿ ತೊಗೊಂಬಂದ್ವಿ ಒಟ್ಟಿಗೆ. ಆಮೇಲೆ ಇನ್ನೇನಿದೆ ಇವತ್ತು? ಹಾಂ, ಮೆಹಂದಿ ಹಾಕ್ಕೊತೀನಿ ಇವಾಗ. ಮೆಹಂದಿ ಶುರು ಮಾಡ್ತೀನಿ. ಒಂದು ಹಾಫ್ ಆ್ಯನ್ ಅವರ್ ಆಗುತ್ತೆ. ಸಿಂಪಲ್ ಡಿಸೈನ್ಸ್ ನನ್ನ ಫ್ರೆಂಡ್ ಕಳಿಸಿರೋದು. ಸೊ ಅದು ನೋಡಿಕೊಂಡು ಮೆಹಂದಿ ಹಚ್ಕೊಂಡು ಹಂಗೆ ನಾನು ಒನ್ ಡೇ ಫುಲ್ ಬಿಡ್ತೀನಿ, ಹಂಗೆ ಮಲ್ಕೊತೀನಿ. ಬೆಳಗ್ಗೆ ಎದ್ದಾಗ ಫುಲ್ ಸೂಪರಾಗಿ ಕಲರ್ ಬಂದಿರುತ್ತೆ, ಮೆರೂನ್ ಕಲರು.
ಹಾಕ್ಕೊಂಡಾಯಿತು. ನನ್ನ ಫ್ರೆಂಡ್ ಕಳಿಸಿದ್ದು ಡಿಸೈನ್ ಇದು. ನೋಡೋಣ, ಕಲರ್ ಬಂದಮೇಲೆ ಚೆನ್ನಾಗಿ ಕಾಣುತ್ತೆ ಅಂತ ಅನಿಸುತ್ತೆ. ಎಸ್, ಅಯ್ಯೋ ಥಮ್ಸಪ್ ಮಾಡೋಕ್ಕೂ ಆಗಲ್ಲ.
ಮಾಡ್ತಿದ್ಯಾ?
ಸೊ ನಾನು ಇವಾಗ ಜಿಮ್ಮಿಗೆ ಬಂದೆ. ಇವಾಗ ಹೋಗಿ ವರ್ಕೌಟ್ ಮುಗಿಸ್ಕೊಂಡು ಮನೆಗೆ ಹೋಗಿ ಇನ್ನು ಮತ್ತೆ ಅದೇ ಕೆಲಸ, ಮತ್ತೆ ಅದೇ ರಿಪೀಟ್, ಕಸ ಗುಡಿಸಿ ಮನೆ ಒರೆಸಿ ದೇವ್ರ ಪೂಜೆ ಮಾಡಿ ನೈವೇದ್ಯಕ್ಕೆ ಏನಾದ್ರು ಮಾಡಬೇಕು.
ಹೋಗ್ತಾ ಇದ್ದೀನಿ. ಟೈಮ್ ಎಷ್ಟು ಗೊತ್ತಾ? ವಾ, ಬರ್ತಾನೆ ಇಲ್ಲ. 1 ಗಂಟೆ ಆಗಿದೆ. ರೇನ್ಬೋ, ರೇನ್ಬೋ ಇಲ್ಲಿ ಪೂಜೆ ಆಯಿತು ಅನ್ನು. ಆಕಳಿಸ್ತವನ್ ಪಾಪ, ನಿದ್ದೆ ಬಂದ್ಬಿಟ್ಟಿದೆ ಅವನಿಗೆ. ಪೂಜೆ ಆಯಿತು. ಟೈಮ್ ಇವಾಗ 2 ಗಂಟೆ. ಸೊ ಒಂದು 50 ಮಿನಿಟ್ಸ್ ಕೂತ್ಕೊಂಡು ಆಮೇಲೆ ಎದ್ದು ರೆಡಿ ಆಗಿಬಿಟ್ಟು ಮೇಕಪ್ ಮಾಡಿಕೊಂಡು, ಮೆಹಂದಿ ತೋರಿಸ್ದೆ ಅನ್ಸುತ್ತಲ್ಲ ಬೆಳಿಗ್ಗೆನೆ. ಎಲ್ಲಿ ಏನೇ ರೆಡಿ ಆಗೋಕ್ಕೆ ಶುರು ಮಾಡ್ತೀನಿ ಇವಾಗ. ಯಾವ ಸ್ಯಾರಿ ಹಾಕೋತೀನಿ ಅಂತ ತೋರಿಸ್ಬಿಡ್ತೀನಿ. ಫಸ್ಟು ಇದು ಈ ಗ್ರೀನ್ ಸ್ಯಾರಿ. ಇದು ಬಂದು ನಾರ್ಮಲ್ ಒಂಥರ ಫ್ಯಾನ್ಸಿ ಟೈಪು. ಇದು ಯಾರ ಸ್ಯಾರಿ ಅಂದರೆ ನಮ್ಮ ಪಾಟಿ ಸ್ಯಾರಿ ಇದು. ಸೊ ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಂಡಿದ್ದಿದ್ದು ಅಮ್ಮಂದೇ, ಬಟ್ ಅಮ್ಮನಿಗೆ ಅದು ಪಾಟಿ ಕೊಟ್ಟಿದ್ದಿದ್ದು. ಸೊ ಆಲ್ಮೋಸ್ಟ್ ಎಲ್ಲ ನಂಗೆ ನಾನು ಉಟ್ಕೊಳ್ಳೋದು, ನಾನು ಇಷ್ಟಪಡೋದೆಲ್ಲ ಅಮ್ಮ ಬಿಟ್ಟರೆ ಪಾಟಿ ಸ್ಯಾರೀಸೇ. ಸೊ ನೆಕ್ಸ್ಟು ನೋಸ್ ಪಿನ್, ಇದು ಇವತ್ತು ತೊಗೊಂಡು ಬಂದಿದ್ದು. ಇದು ಸಿಲ್ವರ್ ಅಲ್ಲ ಗೈಸ್, ಇದು ಸಿಲ್ವರ್ ಅಲ್ಲ, ನಾರ್ಮಲ್ ಪ್ರೆಸ್ಸಿಂಗ್ ಬರುತ್ತಲ್ಲ, ಬುಕ್ ಸ್ಟೋರೆಲ್ಲ, ಇದು ಫ್ಯಾನ್ಸಿ ಸ್ಟೋರಲ್ಲಿ ತೊಗೊಂಡಿದ್ದು. ನಾನು ಆವಾಗಲೇ ಹಾಕೊಂಡು ನೋಡಿದೆ, ಇದು ಚೆನ್ನಾಗಿ ಕಾಣಿಸ್ತಿತ್ತು ನನಗೆ. ತಗೊಬಂದ ತಕ್ಷಣ ಹಾಕ್ಕೊಂಡೆ. ಇದು ಏನು ನಂಗೆ ಇಷ್ಟ ಆಗಿದ್ದು ಅಂದರೆ, ಬೇರೆ ನನ್ನ ಹತ್ರ ತುಂಬ ನೋಸ್ ಪಿನ್ಸ್ ಇದೆ. ನನಗೆ ನೋಸ್ ಪಿನ್ ಇಷ್ಟ, ಬಟ್ ಚುಚ್ಸೋಕ್ಕೆ ಇಷ್ಟ ಇಲ್ಲ. ಸೊ ತುಂಬ ನೋಸ್ ಪಿನ್ಸ್ ಇದೆ, ಅದೆಲ್ಲ ಹಾಕ್ಕೊಂಡಾಗಲೂ ನನಗೆ ತುಂಬ ಒಂಥರ ನೋವುತ್ತೆ, ಮೂಗು ಸಿಕ್ಕಾಪಟ್ಟೆ ನೋವುತ್ತೆ. ಇದು ಯಾಕೋ ಪೇಯ್ನ್ ಇಲ್ಲ. ಅಂದರೆ ಅದು ಪ್ರೆಸ್ಸಿಂಗ್ ಅಲ್ವಾ, ನೀಟಾಗಿ ಅಮ್ಕದಾಗ ತುಂಬ ನೋವು, ಪೇಯ್ನ್, ಮೂಗು ಫುಲ್ ಇಲ್ಲೆಲ್ಲ ನೋವು ಬಂದುಬಿಟ್ಟಿರುತ್ತೆ ನಾನು ನೆಕ್ಸ್ಟ್ ಅದು ರಿಮೂವ್ ಮಾಡೋ ತನಕ. ಬಟ್ ಇದು ಹಾಕ್ಕೊಂಡು ನನಗೇನೋ ಅದು ಇಲ್ಲವೇ ಇಲ್ಲ ಅನ್ನೋ ಥರ ಅನ್ನಿಸ್ತಿದೆ. I hope I am looking good. ಐರೇ ಪೂರ್ತಿ ತೋರಿಸ್ತೀನಿ. Wait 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 wait. So yes.
So ಏನಂದರೆ ಇವಾಗ ಜಸ್ಟ್ ಮೇಲ್ ಬಂದೆ. ಡ್ರೈ ಗೋಬಿ ತಿನ್ನಬೇಕು ಅನಿಸ್ತಿತ್ತು, ಮಾಡಿಕೊಂಡು ಬಿಸಿ ಬಿಸಿ ತಿಂದ್ಬಿಟ್ಟು ಹಂಗೆ ವಾಕ್ ಮಾಡೋಣ. ರೈನ್ಬೋ ಮೀನು ಬೊಗಳ್ತಾ ಇದ್ದ, ಸೊ ಅವ್ನಿಗೆ ಹಂಗೆ ವಾಕ್ ಮಾಡ್ಸೋಣ ಅಂದ್ಕೊಂಡು ಮೇಲ್ಗಡೆ ಬಂದೆ. ಸೊ ಇವಾಗ ಅಷ್ಟೇ ಮುಗೀತು ಗೌರಿ ಹಬ್ಬ. ಇನ್ನು ಏನಿದ್ರೂ ಗಣೇಶ ಹಬ್ಬ ನಾಳೆ. ಪಾಟಿ ಬರ್ತೀನಿ ಅಂತ ಹೇಳಿದ್ದಾರೆ ಊರಿಂದ. ಸೊ ಅವ್ರು ಬಂದಮೇಲೆ ರೆಡಿ ಆಗಿಬಿಟ್ಟು ಸಿಗ್ತೀನಿ. ಬಾಯ್ ಬಾಯ್.
ಜಾಗ ಇಲ್ಲ ಅಷ್ಟೇ. ವಾಪಸ್. Good boy.
So ಎಲ್ಲ ಕೆಲಸ ಆಯಿತು. ಇವಾಗ ನಾನು ರೆಡಿ ಆಗಿಬಿಟ್ಟು ಏನೂ ಮಾಡಲ್ಲ, ಸುಮ್ಮ ಕೂತ್ಕೊಂಡು ಟಿವಿ ನೋಡ್ತೀನಿ ಅಷ್ಟೆ. ಗಾಯ್ಸ್, ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ನನಗೆ ಇಷ್ಟ ಆಗ್ತಿದೆ ಒಂಥರ. ನಾನು ಆ್ಯಕ್ಚುಲಿ ನಾನು ಸೂಪರ್ ಟ್ರೆಡಿಷ್ನಲ್ ಅಂತಲೇ ಹೇಳ್ಬೋದು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ರೆಡಿ ಆಗೋಕ್ಕೆ. ಎಷ್ಟು ಅಂದರೆ ನನ್ಗೆ ಹೇಳ್ಕೊಳಕ್ಕಾಗ್ತಿಲ್ಲ. ನನಗೆ ಮುಂಚೆಯಿಂದನೂ ಅಷ್ಟೇ. ನಾನು ಈವನ್ ಇನ್ಸ್ಟಾಗ್ರಾಮಿಗೆ ಬಂದಿದ್ದು ನನಗೆ 18 ತುಂಬಿದ ಮೇಲೆ. ಅದಕ್ಕೂ ಮುಂಚೆನೂ ನಾನು ರೆಡಿ ಆಗ್ತಿದ್ದೆ ಈ ಥರ. ಅದು ಫೋಟೋಸ್ ಎಲ್ಲ ಒಂದು ಸ್ವಲ್ಪ ಮಿಸ್ ಆಗೋಗಿದೆ ಅಲ್ಲಿ ಇಲ್ಲಿ, ಬಟ್ ನಂಗೆ ಈಗಲೂ ನೆನಪಿದೆ ನಾನು ಯಾವ್ಯಾವ ಇಯರಲ್ಲಿ ಯಾವ್ಯಾವ ಡ್ರೆಸ್ಸ ವೇರ್ ಮಾಡ್ತಿ, ಯಾವ್ಯಾವ ಸ್ಯಾರಿ, ಲಂಗ ದಾವಣಿ ಎಲ್ಲ ವೇರ್ ಮಾಡ್ತಿದ್ದೆ ಅಂತ ನಂಗೆ ಈಗಲೂ ನೆನಪಿದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನಾನೇ ಹೇಳ್ಕೊಂಬಾರ್ದು, ಬಟ್ ಪರವಾಗಿಲ್ಲ. ಸೊ ಇದು ಸ್ಯಾರಿ ಬಂದು ಪಾಟಿದು, ಪಾಟಿ ಬಂದು ಕೂರ್ಗಿ. ಸೊ ಅವ್ರ ಕಡೆ ಇದನ್ನ ಬೊಟ್ಟು ಪೊಡಿಯ ಅಂತಾರಂತೆ. ಅವ್ರ ಕಡೆ ತುಂಬ ಫೇಮಸ್. ಈ ಥರ ಅಗ್ಲ ಬಾರ್ಡರ್ ಇರುತ್ತೆ, ಈ ಥರ ಫುಲ್ ಚುಕ್ಕಿ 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 ಇರುತ್ತೆ ಸ್ಯಾರಿ. ಆ್ಯಕ್ಚುಲಿ ಹೀಗೆ ವೇರ್ ಮಾಡಿಸ್ಕೊಳ್ಬೇಕು ಅಂದ್ಕೊಂಡಿದ್ದೆ ಪಾರ್ಟಿ ಬಂದಮೇಲೆ, ಬಟ್ ಪರವಾಗಿಲ್ಲ ಅಂದ್ಬಿಟ್ಟು ನಾನೇ ಉಟ್ಕೊಂಡೆ ಹಂಗೆ ಒಂದು ಸೈಡ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಫುಲ್ ಫುಲ್ ತೋರಿಸ್ಬೇಕಲ್ಲ, ಒಂದು ನಿಮಿಷ ಇರಿ, ಸ್ಟ್ಯಾಂಡ್ ತೊಗೊಂಬರ್ತೀನಿ. ಸೊ ಗೈಸ್, ಆದರೂ ಇಲ್ಲೂ ಆಫೇ ಕಾಣಿಸುತ್ತೆ, ಇಲ್ಲಿ ಮಿರೋರಲ್ಲಿ ತೋರಿಸ್ತೀನಿ. ಸೊ ಏನಂದರೆ ನಾನು ನೆನ್ನೆನೇ ವ್ಲಾಗ್ನ ಎಂಡ್ ಮಾಡಿಬಿಟ್ಟಿದ್ದೆ. ಆಮೇಲೆ ನೈಟ್ ಹೇಳಿದ್ದು ಪಾರ್ಟಿ ನನಗೆ ಊರಿಗೆ ಬಾ ಅಂತ. ಏನಕ್ಕೆ ಅಂದರೆ ನಾನು ತುಂಬ ದಿವಸದಿಂದ ಇಲ್ಲಿ ಕಿವಿ ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ದೆ ಇಲ್ಲಿ. ಸೊ ಅದಕ್ಕೆ ಆಯಿತು, ಅವ್ರನ್ನೇ ಕೇಳಿದ್ದೆ, ಚುಚ್ಚಿಸ್ಕೊಡಿ ಇಲ್ಲಿ ಅಂತ. ಯಾವಾಗ ಕೇಳಿದ್ದು ಅಂದರೆ 5 ಮಂತ್ಸ್ ಆಯಿತು. ನಾನು PU ಮುಗಿಸಿದ ತಕ್ಷಣ ಚುಚ್ಚಿಸ್ಕೊಬೇಕು ಅಂತ ಅಂದ್ಕೊಂಡಿತ್ತು. 5 ಮಂತ್ಸ್ ಮುಂಚೆನೇ ಕೇಳಿದ್ದೆ. ಅವರು ಮಳೆ ಟೈಮ್ ಇತ್ತು ಅವಾಗ, ಬೇಡ ಒಣಗಲ್ಲ ಗಾಯ ಆಗಿಬಿಡುತ್ತೆ ಅಂತ ಹೇಳಿದರು. ಆಮೇಲೆ ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚುಚ್ಚಿಸ್ಕೊಡ್ತೀನಿ ಅಂತ ಹೇಳಿದರು. ಕೊನೆಗದು ನಾವು ಇಲ್ಲಿ ಪೂಜೆ ಮಾಡೋದ್ರಿಂದ ಊರಿಗೆ ಹೋಗೋಕ್ಕಾಗಲಿಲ್ಲ, ಸೊ ಕ್ಯಾನ್ಸಲ್ ಆಯಿತು. ಆಮೇಲೆ ಆಯಿತು ಬಿಡು, ಗೌರಿ ಹಬ್ಬಕ್ಕೆ ಚುಚ್ಚಿಸ್ಕೊಳ್ಳುವಂತೆ ಅಂತ ಹೇಳಿದ್ರು, ಹೋಗೋಕ್ಕಾಗಲಿಲ್ಲ. ಸೊ ಅದಕ್ಕೆ ಪರವಾಗಿಲ್ಲ, ನೆಕ್ಸ್ಟ್ ಅದು ಮುಗಿಸ್ಕೊಂಡೇನೆ. ಇವಾಗ ನೆಕ್ಸ್ಟು ಈ ಸ್ಯಾಟರ್ಡೆ ಹೋಗ್ತೀನಿ, ಹೋಗ್ಬಿಟ್ಟು ಇಲ್ಲಿ ಚುಚ್ಚಿಸ್ಕೊಬೇಕು.
ಸೊ ಗೈಸ್, ಹೊರಟೆ ನಾನು ಇವಾಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀನಿ. ಏನೂ ಕ್ಯಾರಿ ಮಾಡ್ತಾಯಿಲ್ಲ, ಜಸ್ಟ್ ಒಂದು ತೋಟೆ ಬ್ಯಾಗು ನಮ್ಮ ಅಕ್ಕಂದು, ಅದರಲ್ಲಿ ಒಂದೆರಡು ಜೊತೆ ಬಟ್ಟೆ ತೊಗೊಂಡಿದ್ದೀನಿ. ಆಮೇಲೆ ಮಾಯ್ಶ್ಚರೈಸರ್, ಒಂದು ಮಿಂಟ್ ಲಿಪ್ ಬಾಮ್. ಈಗಲೂ ಅಷ್ಟೇ ಜಸ್ಟ್ ಮಾಯ್ಶ್ಚರೈಸರು, ಲಿಪ್ ಬಾಮು, ಆಮೇಲೆ ಒಂದು ಕ್ಯಾಶುವಲ್ ಟೀ ಶರ್ಟು, ಅದಕ್ಕೆ ಒಂದು ಜೀನ್ಸ್ ಹಾಕ್ಕೊಂಡು ಹೋಗ್ತಾಯಿನಿ. ಸೊ SM ಅಲ್ಲಿ ಸಿಗ್ತೀನಿ. ಇಲ್ಲಿ ಪಪ್ಪೀಸ್ನ ದಾಟ್ಕೊಂಡು ಹೋಗ್ಬೇಕು, ಭಯ ಆಗುತ್ತೆ ನನಗೆ.
ಆ್ಯಂಡ್ ಸ್ಪೆಕ್ಸ್ ಏನಕ್ಕೆ ಹಾಕ್ಕೊಂಡಿದ್ದೀನಿ ಅಂತ ಗೊತ್ತಿಲ್ಲ. ಇದು ಈ ಔಟ್ಫಿಟ್ಗೆ ಒಂಥರ ಕೂಲಾಗಿ ಕಾಣಿಸ್ತಿತ್ತು, ಒಳ್ಳೆ ಕಾರ್ಪೊರೇಟ್ ಗರ್ಲ್ ಥರ ಕಾಣಿಸ್ತಾ ಇದೀನಿ, ಅದಕ್ಕೆ ಹಾಕೊಂಡೆ. ನಾನು ಮನೆಗೆ ಮಾಮ ಪಿಕ್ ಮಾಡಿಕೊಂಡ್ರು ಅಲ್ಲಿಂದ. ಇವಾಗ ಹೋಗಿ ಅಲ್ಲಿ ಕೀ ತರಕ್ಕೆ ಹೋಗ್ತಾ ಇದ್ದಾರೆ. ಈಗ ಏನು ಮಾಡ್ತೀನಿ ನಾನು ಅಂದರೆ, ಹೋಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಟಿವಿ ನೋಡಿಕೊಂಡು ಆಮೇಲೆ ಅಷ್ಟು. ಪಾಟಿ ಪ್ರಸಾದ ಪ್ರಿಪೇರ್ ಮಾಡಿದರು, ಬುಗ್ರಿ ಕಾಳು, ಅದನ್ನ ಕೊಟ್ಬಿಟ್ಟು ಪೂಜೆ ಮಾಡಿಸಿ ಹಂಗೆ ಎಲ್ಲ ಹಂಚ್ಬಿಟ್ಟು ಬಂದ್ವಿ. ಇವಾಗ ಜಸ್ಟು ನಾನು ಗಣಪತಿ ಹಬ್ಬದ ದಿನ ಹೊರ್ಗಡೆ ಎಲ್ಲೂ ಹೋಗೇ ಇರಲಿಲ್ಲ. ನಮ್ಮ ಮನೆ ಹಿಂದೆ ಎಲ್ಲ ಕೂರಿಸಿದ್ರು, ಹೊಸ ಜಾಗ ಅಲ್ವಾ ಅಂದ್ಬಿಟ್ಟು ನಾವು ಅಟೆಂಡ್ ಮಾಡಿರಲಿಲ್ಲ ಎಲ್ಲೂ. ಸೊ ಇಲ್ಲಿ ಮನೆ ಮುಂದೆನೇ, ನಮ್ಮ ಮನೆ ಮುಂದೆನೇ ಕೂರಿಸಿರೋದು ಪಾರ್ಕ್ ಒಳಗೆ. ಸೊ ಹೋಗಿ ನೋಡಿಕೊಂಡು ಇವತ್ತು ಥರ್ಡ್ ಡೇ, ಇವತ್ತು ದರ್ಶನ ಆಯಿತು ನನಗೆ.
ಅಂಗಡಿ ಕೆಲಸ ಮಾಡ್ತಾ ಇದ್ನಲ್ಲ.
ನಿಮ್ಮ ಹೆಸರೇನು? ಅಂಗಡಿ ಹೆಸರು ಬೇರೆ, ಅಂಗಡಿ ಹೆಸರು ಇರ್ತಲ್ಲ ಬೇರೆ.
ಗುರು. ಇಲ್ಲ ಇಲ್ಲ, ಬೇರೆ ಯಾವ್ದು ಇಲ್ಲ. ಗುರು ಗುರು.
ಅವ್ರ ಅಮ್ಮನಿಗೆ ನಾನೇ ಚುಚ್ಚಿಸಿದ್ದೀನಲ್ಲ ಇಲ್ಲಿ, ಅದಕ್ಕೆ ನನಗೂ ಇಲ್ಲಿ
ಓಕೆ.
ನೋಡ್ಕೊಳಮ್ಮ.
ಓಕೆ.
ಹಾಂ.
ಓಕೆ.
ಹಾಂ.
ಹಾಂ, ಆಮೇಲೆ ಕೆಳಗೆ ಮೇಲೆ ಅಂತ ಹೇಳ್ಬೇಡ, ಅಲ್ಲಿ ಹೋಗಿ
ಇಲ್ಲ, ಕರೆಕ್ಟ್ ಆಯ್ತಾ
ಇಲ್ಲ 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 ಇಲ್ಲ,
ಕರೆಕ್ಟಾಗಿದೆಯಲ್ಲ.
ನೋಡಿ.
ಚುಚ್ಕೊಂಡು ಬಂದೆ, ಇರಿ ತೋರಿಸ್ತೀನಿ. ಡಿಸೈನ್ ಹಿಂಗಿದೆ,
5 ರೂಪಾಯಿದು ಬೆಳ್ಳುಳ್ಳಿ ಪೇಸ್ಟಾ?
ಚೆನ್ನಾಗಿದೆ ಒಂಥರ. ಹ್ಞೂ, ಒಂದು ಬೆಳ್ಳುಳ್ಳಿ ಪೇಸ್ಟು.
5 ರೂಪಾಯಿದು ಬೆಳ್ಳುಳ್ಳಿ ಪೇಸ್ಟು, ಒಂದು ಮೊಟ್ಟೆ.
ಹ್ಞೂ, ಸಾಕು ಅಷ್ಟು. ಏ ಡಿಸ್ಟರ್ಬ್ ಮಾಡಬೇಡ ಮಾಮ. ಚುಚ್ಚಿಸ್ಕೊಂಡು ಬಂದೆ. ಡಿಸೈನ್ ಯಾವ ಇದು, ಬ್ಲ್ಯಾಕ್ ಅರಳಿದೆ ಎರಡು. ನಂಗೆ ಮುಟ್ಟಕ್ಕೆ ಭಯ ಆಗ್ತಿದೆ, ನೋಯ್ತಿದೆ ಸಿಕ್ಕಾಪಟ್ಟೆ. ಓಕೆ, ಅಲ್ಲಿ ಚುಚ್ಚಿದ್ದು ಬಂದು ನನ್ನ ಮಾಮ ಅವರ ಬೆಸ್ಟ್ ಫ್ರೆಂಡೇ. ನಮ್ಮ ಮಾಮನೂ ಗೋಲ್ಡ್ ಸ್ಮಿತ್, ಬೆಂಗಳೂರು ಮಾಮ. ಸೊ ಅವ್ರ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇರೋದು. ಅವ್ರೊಬ್ಬರ ಹತ್ರ ಹೋಗಿ ಚುಚ್ಸಿದ್ದು. ಇವಾಗ ಅವರು ನನ್ನ ಕೇಳ್ತಾ ಇದ್ದಾರೆ, ನೆನಪಿಲ್ವಾ ನಿಂಗೆ ನಾನು, ನೆನಪಿಲ್ವಾ ನಿಂಗೆ ನಾನು, ನೀನು ಇಷ್ಟೇ ಇಷ್ಟಿದ್ದೆ ಚಿಕ್ಕವಳು, ಅವಾಗ ಮಾಮ ಎತ್ಕೊಂಡು ಬರ್ತಾಯಿದ್ರು, ನಾನು ನೆನಪಿಲ್ವಾ ನಿಂಗೆ, ನಾನು ನೆನಪಿಲ್ವಾ ನಿಂಗೆ ಅಂತಿದ್ದಾರೆ. ಹೆಂಗೆ ನೆನ್ಪಿಟ್ಕೊಳಕ್ಕಾಗತ್ತೆ ಈಗ ಅಷ್ಟು ದೊಡ್ಡೋಳಾಗಿ ನಾನು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನಂಗೆ ಇಷ್ಟ ಆಯಿತು ಡಿಸೈನ್. ಒಂಥರ ಮಾಡ್ರನ್ ಔಟ್ಫಿಟ್ಸ್ಗೂ ಮ್ಯಾಚ್ ಆಗೋ ಥರ ತೊಗೊಂಡೆ. ಎಸ್, ಸಿಲ್ವರೇ ನಾನು ಹೋದ ತಕ್ಷಣ ಸಿಲ್ವರೇ ನೋಡೋಕ್ಕೆ ಶುರು ಮಾಡಿದ್ದು.
ಯಾಕಂದರೆ ನನ್ನ ಹತ್ರ ಇರೋದೆಲ್ಲ ಸಿಲ್ವರ್ಸೇ ಅಲ್ವಾ, ಸೊ ಅದೊಂದು ಬೇರೆದಾಗೋದ್ರೆ ಒಂಥರ ಆಡಾಗಿರುತ್ತೆ ಅಂತ. ಆಕ್ಸಿಡೈಸ್ ಜ್ಯುವೆಲ್ರಿಲಿ ಎಲ್ಲ ಒಂಥರ ರಿಂಗ್ ಟೈಪ್ ಇತ್ತು. ಈಗ ರಿಂಗ್ ನಂಗೆ ನಾನು ರಿಂಗ್ ಪ್ರಿಫರ್ ಮಾಡಲ್ಲ ಕಿವಿಗೆ. ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ರಿಂಗೇ ಹಾಕ್ತಾ ಇದ್ದಿದ್ದು ಕಿವಿಗೆಲ್ಲ. ಬಟ್ ಇವಾಗ ರಿಂಗ್ ಏನೋ ಒಂಥರ ಚಿಕ್ಕ ಮಕ್ಳ ಥರ ಅನಿಸುತ್ತೆ. ಅದಕ್ಕೆ ಈ ಥರ ಸ್ಟಡ್ ಥರ ನೋಡಿದೆ, ಅದು ಏನೋ ಅಷ್ಟು ಇಷ್ಟ ಆಗಲಿಲ್ಲ. ಪುಟ್ಟದಾಗಿ ನೋಯ್ತಿದೆ ಕಿವಿ ಪೂರ್ತಿ, ಒಂಥರ ನಂಬಾಗ್ಬಿಟ್ಟಿದೆ ನನಗೆ. ಸೊ ಒಂದು ಚಿಕ್ಕದಾಗಿ ಇದು ಪುಟ್ಟದಾಗಿ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು, ಸೊ ತೊಗೊಂಡೆ. ಎಸ್, ಮುಗೀತು. ಸೊ ಗಾಯ್ಸ್, ಇದಾಗಿತ್ತು ಗೌರಿ ಗಣೇಶ ಹಬ್ಬದ ವ್ಲಾಗ್. ನಾನು ಕಿವಿ ಚುಚ್ಚೋದನ್ನ ರೆಕಾರ್ಡ್ ಮಾಡಬೇಕು ಅಂತಲೇ ವ್ಲಾಗ್ ಎಕ್ಸ್ಟೆಂಡ್ ಮಾಡಿದ್ದು. ಸೊ ಇವಾಗ ಅದು ಮುಗ್ದಿದೆ. ನಾನು ನಾಳೆ ಮೈಸೂರಿಗೆ ಹೊರಡ್ತೀನಿ. ನಂದು ಕಾಲೇಜ್ ಅಡ್ಮಿಷನ್ದೆಲ್ಲ ತುಂಬ ಕೆಲಸ ಇದೆ ಇನ್ನೂ. ಸೊ ಮುಗೀತು ಅಷ್ಟೇ. ಚೆನ್ನಾಗಿ ಕಾಣಿಸ್ತಾ ಇದೀನಿ. ಹೊಸ ಅಬ್ಸೆಷನ್ ಇದು ಇನ್ನು ನನಗೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you, bye bye.